ರಾಮನ ಬಗ್ಗೆ ರಾವಣನಿಗೆ ಗೊತ್ತಿತ್ತಾ ಗೊತ್ತಿರಲಿಲ್ವಾ ಅಂತ ಅಂದರೆ ರಾಮನ ಬಗ್ಗೆ ಗೊತ್ತಿತ್ತು ಅಂತಲೇ ಹೇಳಬೇಕು. ಯಾಕೆ? ಈಗ ರಾವಣ ರಾಮನಿಗಿಂತ ತಾನು ಶಕ್ತಿಶಾಲಿ ಅಂತ ಅವನಿಗೆ ಅನ್ನಿಸಿದ್ರೆ ಸೀತೆಯನ್ನು ಕದೀತಿರಲಿಲ್ಲ. ಮಾಯಾ ಜಿಂಕೆ ಯಾಕೆ ಸೃಷ್ಟಿ ಮಾಡ್ತಾನೆ ಅವನು? ರಾಮ ಲಕ್ಷ್ಮಣ ಅಲ್ಲಿ ಇಲ್ಲದೇ ಇದ್ದಂತೆ ದೂರ ಕಳಿಸಿ ಯಾರೂ ಇಲ್ದಿದ್ದಾಗ ಯಾಕೆ ಸೀತೆ ಹೊತ್ಕೊಂಬರೋ ಪ್ಲ್ಯಾನ್ ಮಾಡ್ತಾನೆ ಅವನು? ಇದಕ್ಕಿಂತ ಮೊದಲು ಅವನು ಸ್ತ್ರೀಯರನ್ನು ಕದ್ದಿದ್ದ. ಅವನು ತಪಸ್ಸು ಮುಗಿಸಿ ಬಂದು ಲಂಕೆಯನ್ನು ಆಳೋದಕ್ಕೆ ಆರಂಭ ಮಾಡಿದ ಕೂಡಲೇ ಪುಷ್ಪಕವಿಮಾನ ಸಿಕ್ಕಿತ್ತು. ದೇವಲೋಕದಿಂದ ಆರಂಭ ಮಾಡಿ ಪ್ರಪಂಚದ ಎಲ್ಲ ಜನಾಂಗಗಳ ಸ್ತ್ರೀಯರನ್ನು ಚಂದ ಅಂತ ಕಂಡ್ರೆ ಸಾಕು ಕದ್ಕೊಂಬರ್ತಿದ್ದ ಅವನು. ಅದರಲ್ಲಿ ಯಾರದ್ದೋ ತಾಯಂದಿರು, ಯಾರದ್ದೋ ಹೆಂಡತಿಯರು, ಯಾರದ್ದೋ ಮಕ್ಕಳು, ಅವನಿಗೆ ಸಂಬಂಧವೇ ಇಲ್ಲ. ಹಾಗೆ ಕದ್ ಅವನು ಕಿತ್ಕೊಂಬರ್ತಾ ಇದ್ದ, ಕದ್ಕೊಂಡಲ್ಲ ಕಿತ್ಕೊಂಬರ್ತಾ ಇದ್ದ. ಹೊಡೆದು ಹಾಕಿ ಅವರ ಕಣ್ಣೆದುರು ಅವರ ಗಂಡನನ್ನೋ ತಂದೆಯನ್ನೋ ಕೊಂದು ಹಾಕಿ ತರ್ತಾ ಇದ್ದವನವನು ಅಂತ. ಆದರೆ ಸೀತೆಯನ್ನು ಮಾತ್ರ ಅವನು ಕದ್ದ. ಈ ಕದ್ದಿದ್ದು ಯಾಕೆ ಅಂದರೆ ಅಲ್ಲಿಯೇ ರಾವಣನಿಗೆ ರಾಮನ ಶಕ್ತಿ ಹೆಚ್ಚು ಅನ್ನೋದು ಗೊತ್ತಾಗಿದೆ. ರಾಮನ ಶಕ್ತಿ ಹೆಚ್ಚು ಅನ್ನೋದು ಹೇಗೆ ಗೊತ್ತಾಗಿದೆ ಅಂತ ಅಂದರೆ, ದಂಡಕಾರಣ್ಯದಲ್ಲಿ ಇವನ ತಮ್ಮಂದಿರಿದ್ರು, ಖರದೂಷಣ, ತ್ರಿಶಿರ ಅಂತ. ಇವನ ಚಿಕ್ಕಮ್ಮನ ಮಕ್ಕಳು. ಶೂರ್ಪಣಿಕೆಯಲ್ಲಿದ್ಲು, ಶೂರ್ಪಣಿಕೆಯ ಜೊತೆಗೆ ಬಿಟ್ಟಿದ್ದ. ಹದಿನಾಲ್ಕು ಸಾವಿರ ಅದ್ಭುತ ರಾಕ್ಷಸರನ್ನು ಬಿಟ್ಟಿದ್ದ ಅಲ್ಲಿ. ಅವರು ಅಸಾಮಾನ್ಯರು, ಅವರನ್ನು ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ. ಅವರನ್ನು ಒಬ್ಬ ರಾಮ ಕ್ಷಣಕಾಲದಲ್ಲಿ ಕೊಂದು ಮುಗಿಸಿದ್ದ ಇಷ್ಟೂ ಜನರನ್ನು. ರಾವಣನಿಗೆ ಇದು ಗೊತ್ತಾಗಿತ್ತಲ್ಲ, ಆಗ ಅವನು ಗೊತ್ ಇವನ ಸಾಮರ್ಥ್ಯ ಸುಲಭದ್ದಲ್ಲ ಅಂತ ಗೊತ್ತಾಗಿಯೇ ಅವನು ಕಳ್ಳತನದ ಹಾದಿ ಹಿಡಿದ. ಅಲ್ಲಿ ಹೋಗಿ ಮಾರೀಚನನ್ನ ಜಿಂಕೆಯನ್ನಾಗಿಸಿಕೊಂಡು ಕದ್ದ ಅಂತ. ಅದಾದ ಮೇಲೆ ಅದಾದ ಮೇಲೆ ಬಿಡಬಹುದಿತ್ತಲ್ಲ ಅಂತ ಅಂದರೆ ಅದು ಮೋಹ ಅವನನ್ನು ಬಿಡಗೊಡಲಿಲ್ಲ. ಸೀತೆ ಅಪ್ರತಿಮ ಸುಂದರಿ. ಆ ಸೀತೆಯ ಸೌಂದರ್ಯ ಇದೆಯಲ್ಲ, ಅದು ಏನೇ ಆದರೂ ಇವಳನ್ನು ಉಳಿಸ್ಕೊಳ್ತೀನಿ ಅಂತ ಬಂದ್ಬಿಡ್ತದು. ಅದು ಹಾಗೆ ಬರುತ್ತೆ. ಅದು ಈ ದುರ್ಯೋಧನ ಅವನಿಗೆ ರಾಜ್ಯ ಬೇಕು ಅಂತ ಚಪಲ, ಅವನಿಗೆ ಇಡೀ ರಾಜ್ಯ ನನ್ನದಾಗಬೇಕು ಅಂತ. ಅದು ಎಲ್ಲಿಯವರೆಗೆ ಅಂದರೆ ಯುದ್ಧದಲ್ಲಿ ಅವನು ಎಷ್ಟು ಸಲ ಸೋಲ್ತಾನೆ ಅಂದರೆ ಎಷ್ಟು ಜನರನ್ನು ಕಳೆದುಕೊಳ್ತಾನೆ ಮಹಾವೀರರನ್ನ. ಆ ಹಂತದಲ್ಲೂ ಅವನಿಗೆ ಅವನ ಹತ್ರ ಇದ್ದವ್ರು ಹೇಳ್ತಾರೆ, ಈಗಾರು ನಿಲ್ಲಿಸು, ಈಗ ನಿಲ್ಲಿಸಿದ್ರು ಧರ್ಮರಾಜ ನಿನ್ನ ಪಾಲಿನ ನಿನಗೆ ಬಿಡ್ತಾನೆ, ಅವನೇನು ವಿಜಯ ಗಳಿಸ್ಕೊಳ್ಳೋದಿಲ್ಲ, ಅವರದ್ದನ್ನು ಅವ್ರಿಗೆ ಕೊಡ್ಬೋದಲ್ಲ ಅಂದ್ರೆ ಅವನು ಬಿಡೋದಿಲ್ಲ. ಇದು ಏನು ಅಂತ ಅಂದರೆ ಮನುಷ್ಯನಿಗೊಂದು ಹಠ ಬಂದ್ಬಿಡತ್ತೆ. ಆಮೇಲೆ ಸೋಲ್ತೀನೋ ಸಾಯ್ತೀನೋ ನಾನು ಇದನ್ನು ಮಾಡೋದೇ ಅಂತ ಹಠ ಬಂದ್ಬಿಡುತ್ತಲ್ಲ, ಅದು ಬಂತು ರಾವಣನಿಗೆ. ಅವನಿಗೆ ವಿಭೀಷಣ ಹೇಳ್ದ ಮಾಡೋ ಕೊಟ್ಬಿಡು ಅಂತ, ಅವನ ಮಂತ್ರಿಗಳು ಹೇಳಿದ್ರು, ಕೇಳಲಿಲ್ಲ ಅವನು. ಕೊನೆಗೆ ಕುಂಭಕರ್ಣ ಮಲಗಿದವನನ್ನು ಎಬ್ಸಿದ್ರೆ ಕುಂಭಕರ್ಣ ಕೂಡ ಹೇಳ್ದ, ಇದು ಸರಿಯಲ್ಲ, ಅವನ ಹೆಂಡತಿಯನ್ನು ಕಳಿಸ್ಕೊಡು, ಯಾಕೆ ಬೇಕು ನಿನಗೆ ಅಂತ ಹೇಳ್ದ. ಅಕ್ರಮೇಣ ಕೃತಂಕರ್ಮ ವಿಕ್ರಮೇಣ ಸಮಂಕುರು ಅಂತಾನೆ ರಾವಣ. ಅಂದರೆ ಅಕ್ರಮವಾಗಿ ಮಾಡಿಬಿಟ್ಟಿದ್ದೀನಿ, ಸಕ್ರಮ ಮಾಡು ನೀನು ಅಂತ. ಯಾವುದರಲ್ಲಿ ಅಂದರೆ ರಾಮನನ್ನು ನಾಶ ಮಾಡಿ ಅವಳು ನನ್ನವಳಾಗುವಂತೆ ಮಾಡು ಅಂತ. ಅವನಿಗೊಂದು ಭ್ರಮೆ ಏನಿತ್ತು ಅಂದರೆ, sithe ಅರ್ಥ ಆಗಲಿಲ್ಲ ಅವನಿಗೆ. sithe ಅರ್ಥ ಆಗಲಿಲ್ಲ. ಯಾಕೆ ಅರ್ಥ ಆಗಲಿಲ್ಲ? ಅವನ ಸಂಪತ್ತು, ಅವನ ಸಾಮರ್ಥ್ಯ ರಾವಣನದ್ದು, ಅವನ ಕೀರ್ತಿ, ಅವನ ವೈಭವ, ಊರಿಗೆ ಊರೇ ಚಿನ್ನ. ಅದನ್ನು ನೋಡಿ ಯಾರೂ ಕೂಡ ಮರಳಾಗುತ್ತಾರೆ ಅಂತ ಇತ್ತು ಅವನಿಗೆ. ಒಬ್ಬ ಹೆಣ್ಣು ಹೀಗೂ ಇರಬಲ್ಲಳು ಅಂತ ಅವನಿಗೆ ತೋರಿಸ್ಕೊಟ್ಟಿದ್ದ ಅವಳೆ. ಮೊದಲು ವೇದವತಿ ತೋರಿಸಿದ್ಲು, ಆಮೇಲೆ sithe ತೋರಿಸಿದ್ಲು. ಅವನಿಗೇನಿತ್ತು, ಅವಳೇನು ಅನ್ಕೊಂಡಿದ್ದಾಳೆ sithe, ರಾಮನ ಮೇಲೆ ಅವಳಿಗೆ ಪ್ರೀತಿ ಇದೆ, rama ಬದುಕಿದರೆ ಅಲ್ವಾ, rama ಸತ್ತ ನಂತರ ತನ್ನವಳಾಗುತ್ತಾಳೆ ಅನ್ನೋ ಒಂದು ದೊಡ್ಡ ಭ್ರಮೆ. ಆ ಭ್ರಮೆಗೆ ಕಾರಣ ಏನು ಅಂದರೆ ಸೀತೆಯ ಕುರಿತಾದ ಒಂದು ಮೋಹ. ಅವನಿಗೇನು ಸ್ತ್ರೀಯರ ಕ ಕೊರತೆ ಇರಲಿಲ್ಲ. ಅದೆಷ್ಟೋ ಪತ್ನಿಯರು, ಉಪಪತ್ನಿಯರು, ಅಂತಃಪುರದ ತುಂಬ ಸ್ತ್ರೀಯರೇ ತುಂಬಿದ್ರು. ಅದನ್ನು ಆಂಜನೇಯ ನೋಡ್ತಾನೆ ಅಲ್ಲಿ ಹೋದಾಗ, ವರ್ಣನೆ ಬರುತ್ತೆ ramayanದಲ್ಲಿ. ಆದರೂ ಸೀತೆಯ ಸೌಂದರ್ಯ ಅವನನ್ನು ಹಾಗೆ ಸೆಳೀತು ಅಂತ. ಅದಕ್ಕಾಗಿ ಅವನು ಕೊನೆ ಕ್ಷಣದವರೆಗೂ ಅವನಿಗೆ ಅದೊಂದು ಸೋಲ್ತಾ ಇದ್ದರೂ ಸೋತು ಬಿಟ್ಟೇನು ಅಂತಿದ್ರು ಅದು ಫಿಫ್ಟಿ ಫಿಫ್ಟಿ ಅಲ್ವಾ ಅಂತ. ಯಾವಾಗಲೂ ಯುದ್ಧ ಅನ್ನೋದು ಸಾಮರ್ಥ್ಯದ ಮೇಲೆ ನಿಶ್ಚಯ ಆಗೋದಿಲ್ಲ. ಎಷ್ಟೋ ಸಲ ಸಮರ್ಥರು ಸೋಲ್ತಾರೆ, ಅಸಮರ್ಥರನ್ನು ಸೋಲಿಸಿದಂತೆ ಆಗಿಬಿಡತ್ತೆ. ಉದಾಹರಣೆಗೆ ತಗೊಳ್ಳೋದು ಇತ್ತೀಚೆಗೆ ಅಂದರೆ, ಈ ರಷ್ಯಾ ಉಕ್ ಯುಕ್ರೇನ್ ಯುದ್ಧ ಆರಂಭ ಆದಾಗ ಯುಕ್ರೇನ್ ಮುಗಿದೋಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ರು. ರಷ್ಯಾದ ಒಂದು ಯುಕ್ರೇನಾ? ಆದರೆ ಆಯ್ತಾ ರಷ್ಯಾಕ್ಕೆ? ಪೆಟ್ಟು ಯಾರಿಗಾರು ಜಾಸ್ತಿ ಬಿದ್ದಿರ್ಬೋದು, ಸೋತೆ ಅಂತ ಯುಕ್ರೇನನ್ನು ಒಪ್ಸೋದಕ್ಕಾಯ್ತಾ? ಬೇಡ, ಇಸ್ರೇಲು ಅಷ್ಟು ಸಣ್ಣ ಗಾಜಾದಲ್ಲಿ ಏನಾದರೂ ಮುಗಿಸೋಕಾಯ್ತಾ? ತನ್ನವರನ್ನ ಬಿಡಿಸ್ಕೊಳ್ಳೋದಕ್ಕಾಯ್ತಾ? ಇದರಷ್ಟು ದೊಡ್ಡ ಸೈನ್ಯ ಅಲ್ಲ, ಇವರಷ್ಟು ದೊಡ್ಡ ತನ್ ಇದಿಲ್ಲ, ಅವರಲ್ಲಿ ಟೆಕ್ನಾಲಜಿ ಇಲ್ಲ. ಹಾಗಾಗಿ ಯಾವಾಗಲೂ ಯುದ್ಧ ಇದೆಯಲ್ಲ, ಅದು ಅದು ಫಿಫ್ಟಿ ಫಿಫ್ಟಿ, ಅದು ಲಾಟ್ರಿ. ಅದು ಅದು ಏನಾಗತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಈಗ mahabharathದ ಯುದ್ಧದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ದುರ್ಯೋಧನನತ್ತ, ಏಳು ಅಕ್ಷೋಹಿಣಿ ಸೈನ್ಯ ಇವರ ಹತ್ರ. ಮಹಾವೀರರು ಅಂತ ಪಟ್ಟಿ ಮಾಡಿದರೆ ಎಂಬತ್ತು ಶೇಕಡ ಎಂಬತ್ತರಷ್ಟು ಆ ಕಾಲದ ಮಹಾವೀರರು ದುರ್ಯೋಧನನ ಜೊತೆಗೆ, ಶೇಕಡ ಇಪ್ಪತ್ತರಷ್ಟು ಮಹಾವೀರರು ಪಾಂಡವರ ಜೊತೆಗೆ. ಗೆದ್ದವ್ರು ಯಾರು? ಇದೇನ ಇವೆಲ್ಲ ಏನನ್ನು ಹೇಳ್ತಾ ಇವೆ ಅಂದರೆ, ಯುದ್ಧ ಯಾವಾಗಲೂ ಅನಿಶ್ಚಿತ. ಹಾಗಾಗಿ ರಾವಣನಿಗೂ ಕೊನೆಗೊಮ್ಮೆ ನಾನು ಗೆದ್ದು ಬಿಟ್ರೆ ಯಾರಿಗೆ ಗೊತ್ತು, ರಾಮನನ್ನು ಒಬ್ಬನನ್ನು ಮುಗಿಸಿದ್ರಾಯ್ತಲ್ಲ ಅನ್ನುವ ಆ ಅಂಶ ಇದ್ದೇ ಇತ್ತು. ಅದರ ಹಿನ್ನೆಲೆಯಲ್ಲಿ ನೀವು ಪ್ರಸ್ತಾಪ ಮಾಡಿದಂತೆ ಮೋಹವೇ ಅವನನ್ನು ಮುಸುಕಿತ್ತು.